ಹೆಂಗಿದ್ರಿ? ಆರಾಮದಿರಿ? ಆರಾಮದಿರಿ ಅಂತ ಅನ್ಕೊಂಡೇನಿ. ಯಾಕೆ ಕೇಳಿದೆ ಅಂದರೆ ಕ್ಲೈಮೇಟ್ ಎಲ್ಲ ಚೇಂಜ್ ಆಗ್ತಾ ಇದೆ ಅಲ್ಲ, ಅದಕ್ಕೆ ಏನಾರ ಹುಷಾರದಾರ ಇಲ್ಲೋ ಅಂತ ಹೇಳಿ ಕೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ ರೀ. ರುಕ್ಕು, ರುಕ್ಕು, ಏನು ಮಾಡತ್ತೀವ? ಏನಿಲ್ರಿ, ಇಲ್ಲೇ ಅದನ್ರಿ ಒಳಗ. ಹೌದನ್ವಾ? ಬಾ ಇಲ್ಲೊಂದಿಟ. ಏನ್ರಿ ಕರೆದ್ರಲ್ಲ? ಏನಿಲ್ಲ, ಗೋಪಿಗೆ ಹೇಳಿ ಇವನ್ನೆಲ್ಲ ತರಿಸ್ಬೇಕಾಗಿತ್ತು. ಇವನ್ನೆಲ್ಲ ಅಂದ್ರೆ ಏನ್ ತರ್ಸೋದ್ರಿ? ಇವನ್ನೆಲ್ಲ ಅಂದ್ರೆ ಲಘುನ ಅನ್ನಕ್ ಬರಲಿಲ್ಲ, ಇವನ್ನೆಲ್ಲ ಅಂತ ಹೇಳಿ ಅಂದೆ. ನೆಲ್ಲಿಕಾಯಿ, ಹುಣಸಿಕಾಯಿ, ಮಾವಿನ ತೊಳಲ, ಕಬ್ಬಿನಗಳ ಇವನ್ನೆಲ್ಲ ಹೇಳಿ ಗೋಪಿಗೆ ತರಿಸ. ಯಾವ ಪೂಜೆ ಮಾಡೋದ್ರಿ ಇದನ್ನ? ಸಂಜೆ ಮುಂದೆ ಗೋಧೂಳಿ ಕಾಲದಾಗ ಪೂಜೆ ಮಾಡಿದ್ರ ಚಲೋ ಅಂತ, ಅದಕ್ಕೆ ಸಂಜೆ ಮುಂದೆ ತುಳಸಿ ಪೂಜೆ ಮಾಡ್ತಾರ. ಹೌದನ್ರಿ, ಸರಿ ತವ್ರಿ, ಹೇಳಿ ತರಿಸ್ತೀನಿ. ಶಂಕ್ರಮ್ಮಕ್ಕ, ಶಂಕ್ರಮ್ಮಕ್ಕ, ಓ ಬಾ ಸೋಮಕ್ಕ. ಏನ್ವಾ ಈ ಕಡೆಗೆ ನೆನ್ಪು ಮಾಡ್ಕೊಂಡ್ ಬಂದ್ಬಿಟ್ಟಿ ನಾನು? ಒಂದೆರಡು ಹುಣ್ಸಿಕಾಯಿ ಬೇಕಾಗಿದ್ವು ಪೂಜೆಕ, ನಿಮ್ಮ ಮನ್ಯಾಗ ಅದಾವ ಅಂತ ಕೇಳಾಕ್ ಬಂದಿವ. ಇಲ್ಲಿ ಬಿಡಯವ, ನಮ್ಮ ಮನ್ಯಾಗ ನಾನು ಮಾರಾಕ್ ತೊಂಬ ಅಂತ ಹೇಳಾಕತ್ತಿದ್ದೆ ನೋಡುಗ, ಹೋಗಿ ಗೋಪಿಗೆ ತೊಂಬ ಅಂತ ಹೇಳ್ದೆ, ಹೇಳ್ತೀನಿ ಅಂತ ಹೇಳ. ನೆಲ್ಲಿಕಾಯಿ, ಕಬ್ಬು ಏನ ತಂದಿಲ್ಲ ನಂಗಾರ ಶಂಕ್ರಮ್ಮಕ್ಕ? ಇಲ್ಲಿ ಬಿಡಯವ, ಎಲ್ಲಾನ ಪ್ಯಾಟಾಗ ಹೋಗಿ ತಗೊಂಬ ಅಂತ ಹೇಳೇನಿ, ಯಾವ ತಂದ ನೆಲ್ಲಿಗೆ ಹಸ್ತಾನ. ಶಂಕ್ರಮ್ಮಕ್ಕ, ಊಟ ಆತನ್ರಿ? ಹ್ಞೂ ಪಾರು, ಆತ. ನಿಂದ ಆತನ? ರುಕ್ಕು, ಒಂದಿಟ್ ಮಾಯಿನ್ ತೊಳಲ್ ತಂದಿದ್ರ ಕೊಡ ಯವ್ವ. ಇಲ್ರಿ, ಇನ್ನ ಇವ್ರಿಗೆ ತಗೊಂಬ ಅಂತ ಹೇಳ ಅಂತ ಹೇಳಾಕತ್ತಿದ್ರ ಅತ್ತೀರ, ಹ್ಞೂ ಅಂತ ಹೇಳೇನಿ ನಾನು. ಹೋಗ್ಬೇಕ್ರಿ ಈಗ ತರಾಕ. ಪಾರು, ನಿನ್ ಗಂಡ ಮನ್ಯಾಗ ಇರ್ತಾನಲ್ಲ, ಹೇಳ್ ತರ್ಸ್ಬೇಕ ಬೇಡ? ಹೇಳಿದ್ರೆ ಹೋಗೋದಿಲ್ಲ ಅಂತಂದ್ರಿ ಅವ್ರು. ಇಂಥದ್ರಾಗೂ ಕೆಲಸ ಮಾಡ್ಕೊಡಂಗಿಲ್ಲ ನಾ ನಿನ್ ಗಂಡ ಅಂತ. ರಾಜಕಾರಣಿ ಏನ್ ಮಾಡಾಕತ್ತಾನವ ನಿನಗ್ ತಂದು ಕೊಡ್ತಾ ಇರೋಂಥದ್ದು? ಏನು ರಾಜಕಾರಣ ಇಲ್ಲ ನೋಡ್ರಿ, ಮಕ್ಕೊಂಡ್ ನಿದ್ದೆ ಹೊಡೆದ ಒಂದು ಐಷಾರಾಮಿ ಜೀವನ ಒಂದು. ಸಂಜೆ ಮುಣಗಷ್ಟೊತ್ತಿಗೆ ಸಾಮಾನ್ ತರಿಸ್ಬೇಕು ನೋಡವ, ತಂದು ಕೊಡ್ತಾನೆ ಇಲ್ಲ ಕೇಳಾರ ಕೇಳ, ಮತ್ ನಾವರ ಹೋಗಿ ತರಾಕ್ ಬರ್ತೈತಿ. ರೂಮ್ನ್ಯಾಗ ಅದಾರ ನೋಡ್ರಿ, ಕರೀರಿ ಬರ್ತಾರ. ಏ ಗೋಪಿ, ಗೋಪಿ, ಏನ್ ಮಾಡತ್ತೀಪ? ಬಾ ಇಲ್ಲಿ ಒಂದಿಟ.
ಓ, ಏನ್ ಬೇ, ಮಕ್ಕೊಂಡೇನ್ ನಾನು.
ಒಂದಿಟ ಪ್ಯಾಟ್ಯಾಗ ಹೋಗ್ಬರ್ ಬಾ ಇಲ್ಲಿ.
ಪ್ಯಾಟ್ಯಾಗ ಏನ್ ತರಕ್ ಹೋಗ್ಬೇಕ್ ಬೇ?
ತುಳಸಿ ಲಗ್ನ ಪೂಜೆಕ ಸಾಮಾನ್ ತರ್ಬೇಕು, ಹೋಗ್ಬರ್ ಬಾ, ಆಮೇ ಬಂದ್ ಮಕ್ಕೊಂತಿ ಅಂತ.
ಏ, ಸಂಜೆನೆ ತಂದ್ ಕೊಡ್ತೇನ್ ಬಿಡ್ಬೇ.
ಅಲ್ಲಲ್ಲ, ಸಂಜೆ ಮುಂದೆ ಪೂಜೆ, ಸಂಜೆ ಮುಂದೆ ತಮ್ಮಂದ ಸಾಮಾನ್ ತಗೊಂಡು ಯಾವ ಪೂಜೆ ಮಾಡೋದ, ಯಾವ ರೆಡಿ ಮಾಡೋದ? ಬರ್ತೀನ ಇಲ್ಲ?
ಯವ್ವ, ನಿನ್ನ ಕಾಟ ಬಾಳ ಆಕತ್ ನೋಡವ ಮನ್ಯಾಗಿದ್ರ. ಅತ್ತ ಕೆಲ್ಸಕ್ ಹೋಗೋದ್ ಬೇಸಿ ಕಣ್ಣಿ ಕಾಣದಂಗ.
ಹಾ, ನಾಳೆಯಿಂದ ಹೋಗಿವಂತಿದ್ ಬಾ, ಕಣ್ಣಿಗೆ ಕಾಣ್ದಂಗ ಹಾಳಾಗಿ. ಈಗ ನಂಗೆ ಸಾಮಾನ್ ತಂದು ಕೊಡ್ ಬಾ ಇಲ್ಲಿ.
ಏನ್ ತರ್ಬೇಕ್ವಾ? ಏನಾರ ತರಕ್ ಹೇಳಿದ್ರು ನನ್ನ ಹತ್ರ 1 ರೂಪಾಯಿ ಇಲ್ಲ ನೋಡ್ಬಾ. ಏನಾರ ತರ್ಬೇಕಂದ್ರ ನೀನ ರೊಕ್ಕ ಕೊಡ್ಬೇಕು ನೋಡ್ಬಿ.
ನಾನ ಕೊಡ್ತೇನೆ ಬಾರಲ್ಲ, ಹೋಗ್ಬರ ಬಾ.
ಆತೋ, ಏನ್ ತರ್ಬೇಕು ಹೇಳ, ತರ್ತೀನಿ ಲೋಗು ಲೋಗು.
ಒಂದ್ ಡಜನ್ ಬಾಳೆಹಣ್ಣು ತಗೋ.
ಮತ್ತ?
ಎಲಿ, ಅಡಿಕಿ, ಹೂವು.
ಮತ್ತ?
ಅರ್ಶಿನ ಕೊಂಬು.
ಮತ್ತ?
ಹುಣಸೆ ಹಣ್ಣ, ನೆಲ್ಲಿಕಾಯಿ, ಮಾವಿನ ತೊಳಲ, ಕಬ್ಬಿನಗಳ ಇವನ್ನೆಲ್ಲ ನೆನಪಲೆ ತರ್ಬೇಕು.
ಆತೋ, ಹೋಕೇನಿ, ರೊಕ್ಕ ಕೊಡು ನಂಗ.
ಏನ್ಲಾ, ಅವಾಗಿಂದ ರೊಕ್ಕ ರೊಕ್ಕ ಅಂತ ಬಡ್ಕೋತೀವಿ? ಕೊಡ್ತೇನೆ ತಡ್ಕೋ. ನಿನ್ನ ಹತ್ರ ಸಾಮಾನ್ ತರಕ್ ರೊಕ್ಕಿಲ್ಲನ? ತಗೋ ರೊಕ್ಕನ, 500 ರೂಪಾಯಿ ಅದ ನೋಡು. ಚಂದಾಗಿ ಎಣಸ್ಕೊಂಡು ಕಿಸೆದಾಗ ಇಟ್ಕೋ.
ಕೊಟ್ಟಿರೋದು 500 ರೂಪಾಯಿ, 500 ಸರಿ ಹೇಳ್ತಿ. ಏನ್ ಲಕ್ಷ ಕೊಟ್ಟಿ ಅನ್ನೋಂಗ. ಆತೋ.
ರೊಕ್ಕ ಹಂಗೊಂದ್ ಚೀಲ ತಮ್ಮಂದ್ ಕೊಡು ಹೋಗುವ, ಅದ್ರಾಗ ಇಟ್ಕೊಂಡ್ ಬರವಲ್ಲ ನಾ ಕೆಲಾನ.
ಬಾ, ಕೊಡ್ಬಾ ಲಗುನ, ಹೊತ್ತಾಕತ್ ನನಗ.
ನಡ್ರಿ, ಕೊಡ್ತೇನೆ. ಪಾರು, ಸೊಮಕ್ಕ, ಕುತ್ಕೊಳ್ರಿವ. ಶಂಕರಮಕ್ಕರ, ವರ್ಷಾನು ಗ್ರ್ಯಾಂಡ್ ಆಗ ಮಾಡ್ತೀರೇನ್ರಿ? ಗ್ರ್ಯಾಂಡ್ ಅಂತ ಏನು ಮಾಡೋದಿಲ್ವಾ, ಇದ ಮಾವಿನ ತೊಳಲ ಒಂದಿಟ್ಟು ಹೂವು ಹಣ್ಣು ತಗೊಂಡು ಬಂದು ಪೂಜೆ ಮಾಡಿ ಒಂದು ನಾಲ್ಕು ಮಂದಿಗೆ ಉಡಿ ತುಂಬ್ತೀವಿ. ಹೌದನ್ರಿ? ನಾವು ಅಷ್ಟ ಮಾಡ್ತೀವ್ರಿ. ಸೋಮಕ್ಕರ, ನೀವ್ ಹೆಂಗ್ ಮಾಡ್ತೀರಿ? ಪೂಜೆ ಮಾಡಿ ಒಂದು ಐದು ಮಂದಿಗೆ ಉಡಿ ತುಂಬ್ತೀವಿ. ಏನಾರ ಒಂದಿಟ್ಟು ಸಿಹಿ ಮಾಡಿ ಎಡಿ ಹಿಡಿತೀವಿ. ಮಂದಿಗೆ ಒಂದಿಟ್ಟು ಪ್ರಸಾದ ಅಂತ ದಾಣಿ ಮಂಡಕ್ಕಿ ಕೊಡ್ತೀವಿ. ಅಷ್ಟ ಮಾಡ್ತೀವಿ ಸಿಂಪಲ್ಲಾಗಿ. ಸೊಮಕ್ಕ, ನಾವು ಅಷ್ಟ ಮಾಡ್ತೀವಿ, ಮತ್ತೇನು ಬ್ಯಾರೆ ಮಾಡೋದಿಲ್ವಾ. ತುಳಸಿ ಗಿಡ ಯಾಕೆ ಹಚ್ಚದ್ರಿ? ಮತ್ತೆ ಯಾಕೆ ದಿನ ದಿನ ಪೂಜೆ ಮಾಡ್ತಾರ್ರಿ? ಯಾಕಂದ್ರೆ ತುಳಸಿ ಗಿಡ ಮನೆ ಬಾಗಲಾಗಿದ್ರೆ ಒಂದು ಔಷಧಿ ಗಿಡ ಇದ್ದಂಗೆ. ಅವಾಗ ಹಿರಿಯರು ಮನೆ ಬಾಕಲಾಗಿದ್ರೆ ಚಲೋ ಅಂಥೇಳಿ ಹಚ್ಚೋರು. ಅತ್ತೇರ, ಅತ್ತೇರ, ಈ ಬಾಕಲಾಗ ಇಟ್ಟು ಪೂಜೆ ಮಾಡೋಣ, ಒಳಗಿಟ್ಟು ಪೂಜೆ ಮಾಡನ್ರಿ ಈ ಗಿಡನ? ಅಲ್ಲೇ ಒಳಗ ಇಟ್ಟು ಪೂಜೆ ಮಾಡಿದ್ರ ತೋವ, ಲೈಟ್ ಹಾಕಕ್ಕೆಲ್ಲ ಅನುಕೂಲ ಇಲ್ಲ. ಒಳಗಿಟ್ರೆ ಲೈಟ್ ಪೈಟ್ ಹಾಕಿ ಪೂಜೆ ಮಾಡ್ಬೋದು. ಹಂಗಾರ ಒಳಗೆ ಇಟ್ಬಿಡ್ಲಿ ಅದನ್ನ? ಹಾ, ಒಳಗ ಇಟ್ಬಿಡು. ಏನ್ಪಾ, ಸಾಮಾನ್ ತಂದಿನಿ ಇಲ್ಲ?
ತಂದು ಒಳಗಿಟ್ಟು ಬಂದೆ ನೋಡ ಇವ, ಸರಿ ಅದಾವ ಇಲ್ಲಿ ನೋಡ್ಕೋ.
ರೊಕ್ಕ ಉಳದ್ವನ್ನ ಕೊಟ್ಟಿದ್ರಾಗ?
ಎಲ್ಲಿ ಉಳಿತಾವ ಇವ? ನೀ ಕೊಟ್ಟಿರ 500 ರೂಪಾಯಿ ನಾನ ಕೈಲಿಂದ ಹಾಕಿ ತಗೊಂಬಂದೇನಿ.
ಅಲ್ಲಲ್ಲ, ರೊಕ್ಕ ಇಲ್ಲ ಅಂದಿ, ಹೆಂಗ್ ಕೈಲಿಂದ ಹಾಕ್ದಿ?
ಸಾಮಾನ್ ತರಕ ರೊಕ್ಕಿಲ್ಲ ಅಂದ್ ಬೇವ. ಅದ್ರ ಕಮ್ಮಿ ಬಿದ್ರ ಒಂದ್ 20-30 ರೂಪಾಯಿ ಹಾಕಿ ತರಕ ರೊಕ್ಕಿಲ್ಲ ಅಂತ ಏನಾರ ಹೇಳೇನೇನ ನಿನ್ ಮುಂದ? ಇದ್ವು ಅಷ್ಟ್ ರೊಕ್ಕ ಹಾಕಿ ತಗೊಂಬಂದೇನಿ. ಕೈಲಿಂದ ಹಾಕಿ ತರೋದು ತಪ್ಪ ನೋಡು. ಇನ್ನು ಎನ್ಕ್ವೈರಿ ಚಾಲು ಆಗ್ಬಿಡ್ತೈತಿ. ಕಮ್ಮಿ ಬಿದ್ದಾವ ಅಂತ ಹೇಳಿ ಬಂದು ಇಸ್ಕೊಂಡು ಹೋಗಿ ಮತ್ತೆ ತರೋದು ಬೇಸಿ.
ಅಲ್ಲಲ್ಲ, ಇಲ್ಲ ಅಂದಲ್ಲ, ಅದಕ್ಕೆ ಕೇಳಿದ್ನಲ್ಲ, ಯಾಕೆ ಹಂಗೆ ಮಾಡ್ತಿದಿ?
ಆತೋ, ಶಾಣೆಕಿದಿ. ನನ್ ಕೆಲ್ಸ ಐತಿ, ಹೋಕಿ ನಾನು.
ಅಲ್ಲ ಶಂಕರಮ್ಮಕ್ಕ, ಕೊಟ್ಟಿದ್ದ 500 ರೂಪಾಯಿ, ಅದಕ್ಕೆ 500 ಕೇಳ್ತಿ ಪ್ರಶ್ನೆನ. ಅವ ನಿನ್ನಿದ್ರಿಗೇನ ಇಲ್ಲ ಅಂದಿಲ್ಲ, ಮತ್ತ ಅದಾವಂತೇಳಿ ಹಾಕ್ತಂದೇನೆ ಅಂದ್ರೆ ಕೇಳ್ಬೇಕ ಬೇಡ? ಆದ್ರೂ ಭಾಳ ಬುದ್ಧಿವಂತಿಕೆಯಿಂದ ಮಾತಾಡ್ತಿ ಬಿಡ ಶಂಕರಮ್ಮಕ್ಕ. ಬುದ್ಧಿವಂತಿಕೆಯಿಂದ ಮಾತಾಡ್ಲಿಲ್ಲ ಅಂದ್ರೆ ನಾನು ಊರ್ ತುಂಬ ಸಾಲದಾಗ ಸಾಯ್ಬೇಕಾಕತ್ವಾ ನಿನ್ನಂಗ. ಶಂಕರಮ್ಮಕ್ಕ, ಸುತ್ತಿ ಬಳಸಿ ನನ್ನ ಸಂಘಕ್ಕೆ ಬರ್ಬಾಡ್ವಾ ನೀನು. ಸುಮ್ಮನೆ ಎಷ್ಟೈತಿ ಅಷ್ಟ ಮಾತಾಡ್ವಾ ಈಗ. ಶಂಕರಮ್ಮಕ್ಕರ, ತುಳಸಿ ಗಿಡದ ಬಗ್ಗೆ ಏನೇ ಹೇಳಾಕತ್ತಿದ್ರಿ? ಈ ನಡುವ ಗೋಪಿ ಅಣ್ಣಾರ್ ಬಂದೆಲ್ಲ ಮರ್ಸೆ ಹೋದ್ರಿ ಅದು. ಮುಂದಿನ ಬಾದಾಗ ಹೇಳ್ತೇನೆ ಪಾರು. ಈ ವಿಡಿಯೋದಾಗ ಹೇಳಿದ್ರೆ ವಿಡಿಯೋ ಲೆಂತ್ ಆಕತಿ, ಯಾರೂ ನೋಡೋದಿಲ್ಲ. ಮುಂದಿನ ಭಾಗದಾಗ ಯಾವ ಥರ ಪೂಜೆ ಮಾಡೋದು, ಗಿಡ ಹಚ್ಚಿದ್ರೆ ಏನೇನೆಲ್ಲ ಲಾಭ ಐತಿ ಅನ್ನೋದನ್ನ ಹೇಳ್ತೀನಿ ರೀ. ತಪ್ಪದ ಮಿಸ್ ಮಾಡ್ದಂಗೆ ಮುಂದಿನ ಭಾಗ ನೋಡ್ರಿ ವಿಡಿಯೋನ. ಹಂಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮಾತ್ರ ಮರಿಬೇಡ್ರಿ. ಇಷ್ಟ ಆದರೆ ಬೇರೆದವ್ರಿಗೆ ಶೇರ್ ಮಾಡಿರಿ.